ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋ ರಿಕ್ವೆಸ್ಟೆಡ್ ಮಾಡಿರೋದು ಮಿಸ್ಟರ್ ಮಂಜುನಾಥ್ ಅವರು. ನನಗೆ ಕಮೆಂಟ್ ಮಾಡಿಬಿಟ್ಟು ಮೀನ ರಾಶಿಯಿಂದ ರೇವತಿ ನಕ್ಷತ್ರದ ಗಂಡು ಮಕ್ಕಳ ಹೆಸರು ಬೇಕು ಮೇಡಮ್ ಅಂತ ಕೇಳಿದ್ದಾರೆ. ಫ್ರೆಂಡ್ಸ್, ನಿಮ್ಗೆ ಕೂಡ ಏನಾದರೂ ಪರ್ಟಿಕ್ಯುಲರ್ ನಕ್ಷತ್ರ ಆಗಿರ್ಬೋದು ಅಥವಾ ರಾಶಿ ಪ್ರಕಾರ ಅಥವಾ ಲೆಟರ್ ಪ್ರಕಾರ ಏನಾದರೂ ಹೆಸರು ಬೇಕಿದ್ರೆ ಖಂಡಿತ ನೀವು ನನಗೆ ಕಮೆಂಟ್ಸ್ನ ತಿಳಿಸ್ಕೊಡಿ. ಯಾವ ಲೆಟರ್ದು ಅಥವಾ ಯಾವ ಅಕ್ಷರದ್ದು, ಯಾವ ರಾಶಿದು, ಯಾವ ನಕ್ಷತ್ರದ್ದು. ಹಾಗೆ ಅದ್ರ ಜೊತೆಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಕೇಳಿದಂತಹ ರಿಕ್ವೆಸ್ಟೆಡ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೂಡ ಚೆಕ್ ಮಾಡ್ಬೋದು. ಫ್ರೆಂಡ್ಸ್, ಈಗಾಗಲೇ ನಾನು ಸಾಕಷ್ಟು ಆಲ್ಮೋಸ್ಟ್ ಎಲ್ಲ ಅಕ್ಷರದ ವೀಡಿಯೋ ಮಾಡಿ ಹಾಕಿದ್ದೀನಿ. ಅದ್ರ ಲಿಂಕ್ಸ್ ಬೇಕಿದ್ದರೆ ನೀವು ನಮ್ಮ ಚಾನಲ್ ಪೇಜ್ನಲ್ಲಿ ಹೋಗ್ಬಿಟ್ಟು ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ ನೀವು ಸ್ಕ್ರಾಲ್ ಮಾಡಿ ನೋಡ್ಕೊಳ್ಬೋದು. ಹಾಗೆ ನಿಮಗೆ ಇದರಲ್ಲಿ ಯಾವ ಹೆಸರು ಇಷ್ಟ ಆಯಿತು ಅಂತ ಖಂಡಿತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ. ಹಾಗೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.